ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಏನಂತ ಹೇಳಿ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ಗೊತ್ತಾಗಿದೆ, ಭಾರತದ ಸಾಮಾನ್ಯ ಜ್ಞಾನ ರಸಪ್ರಶ್ನೆ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ರಸಪ್ರಶ್ನೆಗಳು ಮೂವತ್ತು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಪೂನಾ ಒಪ್ಪಂದದ ಉದ್ದೇಶವೇನಾಗಿತ್ತು? ಹಿಂದುಳಿದ ಜಾತಿಗಳ ಪ್ರಾತಿನಿಧ್ಯ. ಧಾರ್ಮಿಕ ಸುಧಾರಣಾ ಚಳುವಳಿ ಮೊದಲು ಆರಂಭವಾಗಿದ್ದು ಯಾವ ದೇಶದಲ್ಲಿ? ಜರ್ಮನಿ. ಶಿಮ್ಲಾ ಒಪ್ಪಂದ ಯಾವಾಗ ನಡೆಯಿತು? ಸಾವಿರದ ಒಂಬೈನೂರ ಎಪ್ಪತ್ತ ಎರಡು ಜುಲೈ ಎರಡು. ಪೊಂಗಾ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಬಿಯಾಸ್. ಯಾವ ಸ್ಥಳಗಳಿಂದ ಅತಿಗಂಪ ಶಾಸನಗಳು ಕಂಡುಬಂದಿವೆ? ಉದಯಗಿರಿ ಬೆಟ್ಟಗಳು. ಮೌರ್ಯ ಆಡಳಿತದಲ್ಲಿ ಪ್ರತಿ ಜನನ ಮತ್ತು ಮರಣಗಳನ್ನು ನೋಂದಾಯಿಸಲು ಯಾವ ಸಮಿತಿಯು ಕಾರಣವಾಗಿದೆ? ಪ್ರಮುಖ ಅಂಕಿ-ಅಂಶಗಳ ಸಮಿತಿ. ಪಂಚಲಾದ ದಕ್ಷಿಣ ಭಾಗದ ರಾಜಧಾನಿ ಯಾವುದು? ಕಂಪಲ್ಯ. ಯಾವ ಶಿಲಾಶಾಸನದಲ್ಲಿ ಕಳಿಂಗ ಯುದ್ಧದ ಬಗ್ಗೆ ಉಲ್ಲೇಖಿಸಲಾಗಿದೆ? ಹದಿಮೂರನೆಯ ಶಾಸನ. ರಾಷ್ಟ್ರೀಯ ಜಲ ಮಿಷನ್ ಮ್ಯಾಸ್ಕಟ್ನ ಹೆಸರೇನು? ಪಿಕು. ಯಾವ ರಾಜ್ಯ ಸರ್ಕಾರವು ನಮೋ ಶೆಟ್ಕರಿ ಮಹಾಸನ್ಮಾನ್ ಯೋಜನೆಯನ್ನು ಪ್ರಾರಂಭಿಸಿತು? ಮಹಾರಾಷ್ಟ್ರ. ಸಾಗರ್ ಸಮೃದ್ಧಿಯು ಯಾವ ಕೇಂದ್ರ ಸಚಿವಾಲಯದ ಉಪಕ್ರಮವಾಗಿದೆ? ಬಂದರುಗಳು, ಹಡಗು ಮತ್ತು ಜಲಮಾರ್ಗ ಸಚಿವಾಲಯ. ಯಾವ ಕೇಂದ್ರ ಸಚಿವಾಲಯವು ಫೈವ್ ಜಿ ಮತ್ತು ಬಿಯಾಂಡ್ ಹ್ಯಾಕಥಾನ್ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಘೋಷಿಸಿತು? ಸಂವಹನ ಸಚಿವಾಲಯ. ಪ್ರಪಂಚದಾದ್ಯಂತ ಚಲಾವಣೆಯಲ್ಲಿದ್ದ ವಿಜಯನಗರದ ನಾಣ್ಯಗಳನ್ನು ಏನೆಂದು ಕರೆಯುತ್ತಿದ್ದರು? ವರಾಹ ಅಥವಾ ಪಗೋಡ. ಮೈಸೂರು ಚಲೋ ಚಳುವಳಿ ಯಾವುದಕ್ಕೆ ಸಂಬಂಧಿಸಿದೆ? ಜನಪ್ರತಿನಿಧಿ ಸರ್ಕಾರಕ್ಕಾಗಿ ಚಳುವಳಿ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕರ್ನಾಟಕ ಏಕೀಕರಣ ಸಮಾವೇಶ ನಡೆದ ಸ್ಥಳ ಯಾವುದು? ಮುಂಬೈ. ನೆಕ್ಸ್ಟ್ ಕ್ವೆಶನ್ ನೋಡೋಣ. ತಾಳಿಕೋಟೆ ಕದನ ನಡೆದಿದ್ದು ಯಾರ ನಡುವೆ? ಬಹಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದವರು. ಭಾರತ ದೇಶದ ಜೊತೆ ಪ್ರಪ್ರಥಮವಾಗಿ ವ್ಯಾಪಾರ ಸಂಬಂಧವನ್ನು ಸ್ಥಾಪಿಸಿದ ದೇಶ ಯಾವುದು? ಪೋರ್ಚುಗಲ್. ಅಕ್ಬರನ ಆಸ್ಥಾನದ ನವರತ್ನರಲ್ಲಿ ಒಬ್ಬರಾದ ತಾನ್ಸೇನ್ ಯಾವ ಕಲೆಯ ವಿದ್ವಾಂಸನಾಗಿದ್ದನು? ಸಂಗೀತ ಕಲೆಯ ವಿದ್ವಾಂಸರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕರ್ನಾಟಕ ಏಕೀಕರಣ ಸಮಾವೇಶ ನಡೆದ ಸ್ಥಳ ಯಾವುದು? ಮುಂಬೈ. ಈ ಕ್ವೆಶನ್ ರಿಪೀಟ್ ಆಗಿದೆ. ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಸೇವೆಯಲ್ಲಿ ಮೀಸಲಾತಿ ಮೊಟ್ಟ ಮೊದಲು ಒದಗಿಸಿಕೊಟ್ಟ ದಕ್ಷಿಣ ಭಾರತದ ಸಂಸ್ಥಾನ ಯಾವುದು? ಮೈಸೂರು. ಕೃಷ್ಣದೇವರಾಯನ ರಾಜಗುರು ಯಾರು? ವ್ಯಾಸರಾಜ.
ಹವಾಮಾನ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ? Geneva, Switzerland. U N D ಪಿನ ಕೇಂದ್ರ ಕಚೇರಿ ಎಲ್ಲಿದೆ? ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಂನ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ನ್ಯೂಯಾರ್ಕ್. ಸಂವಿಧಾನದ ಹತ್ತನೇ ಶೆಡ್ಯೂಲ್ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಪಕ್ಷಾಂತರ ವಿರೋಧ ಕಾನೂನು. ಭಾರತೀಯ ಚಲನಚಿತ್ರದ ಶೋಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? ರಾಜ್ ಕಪೂರ್. ಭಾರತದಲ್ಲಿ ಮೊದಲ ತ್ರೀ ಡಿ ಚಲನಚಿತ್ರ ಯಾವುದು? My dear Kuttichathan. Cannes ಚಲನಚಿತ್ರೋತ್ಸವವು ಪ್ರತಿ ವರ್ಷ ಎಲ್ಲಿ ನಡೆಯುತ್ತದೆ? ಫ್ರಾನ್ಸ್. ರೊಮ್ಯಾನ್ಸಿಂಗ್ ವಿತ್ ಲೈಫ್ ಯಾರ ಆತ್ಮಚರಿತ್ರೆ? ರಾಜೇಶ್ ಖನ್ನಾ. ಭಾರತೀಯ ಚಿತ್ರರಂಗದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಧುಂದಿರಾಜ್ ಗೋವಿಂದ ಫಾಲ್ಕೆ. ಯಾವ ಹಿಂದಿ ಚಲನಚಿತ್ರವು ಮೊದಲ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ? ಮಿರ್ಜಾ ಘಲೀಬ್. ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.